Kambala ಕರಾವಳಿಯ ಪ್ರಮುಖ ಗ್ರಾಮೀಣ ಕ್ರೀಡೆ. ಕೋಣಗಳ ಬಿರುಸಿನ ಓಟ ಈಗ ಬರೀ ಕ್ರೀಡೆಯಾಗಿ ಉಳಿಯದೆ ಅದೊಂದು ಗತ್ತು, ಗೌರವದ ಪಣವಾಗಿ ಮಾರ್ಪಾಡಾಗಿದೆ. Kambala ಕ್ರೀಡೆಯ ನಿಷೇಧದ ಆತಂಕದ ನಡುವೆಯೇ ಕೋಣಗಳಿಗೆ swimming pool ನಿರ್ಮಾಣ ಮಾಡಲಾಗಿದೆ. ತಣ್ಣನೆಯ ನೀರಿನಲ್ಲಿ ಮಜವಾಗಿ ಈಜುವ ಕೋಣಗಳು, ದಷ್ಟಪುಷ್ಟ ಕೋಣಗಳಿಗೆ ವಿಶ್ರಾಂತಿ ಪಡೆಯಲು ಚಂದನೆಯ ಹಾಲ್, ಬೇಸಿಗೆಯ ಝಳಕ್ಕಾಗಿ ಎಣ್ಣೆ ಮಾಲಿಶ್, ಇಷ್ಟೆಲ್ಲ ರಾಜಮರ್ಯಾದೆ ಸಿಕ್ಕಿರೋದು ಉಡುಪಿಯ ಶ್ರೀಕಾಂತ್ ಭಟ್ ಅವರ 6 ಕೋಣಗಳಿಗೆ. Kambala ಗದ್ದೆಯನ್ನು ದಾಟಲು ಜೋಡಿ ಕೋಣಗಳಿಗೆ 13 ಸೆಕೆಂಡ್ಗಳು ಸಾಕು.
ಇದು ನಮ್ಮ ಸಂಸ್ಕೃತಿ. ಕಂಬಳದಲ್ಲಿ ಹಿಂಸೆ ಇದೆ ಎಂದು ಅಬ್ಬರಿಸಿ ಬೊಬ್ಬಿರುವ ಪ್ರಾಣಿದಯಾ ಸಂಘದ ಸರ್ವ ಸದಸ್ಯರಲ್ಲಿ ನನ್ನೊಂದು ಮನವಿ. ನೀವು ಕಂಬಳಕ್ಕೆ ಹಿಡನ್ ಕ್ಯಾಮೆರಾ ಹಿಡ್ಕೊಂಡು ಕಳ್ಳರಾಗಿ ಬಂದು ಕಂಬಳದಲ್ಲಿ ಚಿತ್ರೀಕರಣ ಮಾಡುವುದನ್ನು ನಿಲ್ಲಿಸಿ, ಅದಕ್ಕಿಂತ ಮೊದಲು ನಮ್ಮಲ್ಲಿಗೆ ಬಂದು ನಾವು ಅದನ್ನು ಕೋಣಗಳನ್ನು ಯಾವ ರೀತಿ ಸಾಕ್ತೇವೆ, ಅದಕ್ಕೆ ಯಾವ ರೀತಿ ಪ್ರೀತಿ ತೋರಿಸ್ತೇವೆ, ಅದಕ್ಕೆ ಯಾವ ರೀತಿ ಆಹಾರವನ್ನು ಕೊಡ್ತೇವೆ, ಹಾಗೆ ಅದಕ್ಕೆ ಯಾವ ರೀತಿ ವ್ಯಾಯಾಮ ಮಾಡಿಸ್ತೇವೆ ಎಂದು ನೋಡಿ ನೀವು ಕಂಬಳಕ್ಕೆ ಬಂದಿರಿ ಅಂತಾದರೆ, ಕಂಬಳದಲ್ಲಿ ತಪ್ಪು ಹೆಜ್ಜೆ ಇಟ್ಟ ಕೋಣಗಳಿಗೆ ನಾವು ಕೊಡುವ ಎರಡು ಸಣ್ಣ ಪೆಟ್ಟುಗಳು ತಾಯಿ ತಪ್ಪು ಮಾಡಿದ ಮಕ್ಕಳಿಗೆ ಕೊಡುವ ಪೆಟ್ಟಿನಾಗಿ ಕಾಣುತ್ತದೆ ವಿನಃ ಅದರಲ್ಲಿ ನಿಮಗೆ ಹಿಂಸೆ ಕಾಣುವುದಿಲ್ಲ.
ಈ ಮಿತಿಯನ್ನು ಇನ್ನೂ ಕಡಿಮೆಗೊಳಿಸಲು ಕೋಣಗಳಿಗಾಗಿಯೇ swimming pool ಅನ್ನು ನಿರ್ಮಿಸಲಾಗಿದೆ. Kambala ಕ್ಷೇತ್ರದಲ್ಲಿ ಈಗಾಗಲೇ ದೊಡ್ಡ ಹೆಸರು ಮಾಡಿರುವ ಉಡುಪಿಯ ಶ್ರೀಕಾಂತ್ ಭಟ್ ಈ ಲಕ್ಕಿ ಕೋಣಗಳ ಯಜಮಾನ. ಖಡಕ್ ಕೋಣಗಳು 170ಕ್ಕೂ ಹೆಚ್ಚು ಚಿನ್ನ ಮತ್ತು ಬೆಳ್ಳಿಯ ಪದಕಗಳನ್ನು ಗೆದ್ದಿವೆ. ಓಡುವ ಕೋಣಗಳನ್ನು ತಮ್ಮ ಸ್ವಂತ ಮಕ್ಕಳಂತೆ ಆರೈಕೆ ಮಾಡುವ ಇವರು ದಿನಂಪ್ರತಿ ಎಣ್ಣೆ ಸ್ನಾನ ಮಾಡಿಸ್ತಾರೆ.
Swimming pool ಅಂದರೆ ಕೋಣಗಳಿಗೆ ಈಜಾಡಿ ಎಕ್ಸಸೈಸ್ ಆಗಬೇಕಾದ್ರೆ ಡೈಲಿ ಅವುಗಳನ್ನು ಡೈಲಿ ಈಜಾಡಿಸ್ತೇವೆ. ಒಂದನ್ನು 6 ಸುತ್ತಂತ ಈಜಾಡಿಸ್ತೇವೆ. ಅದೇ ರೀತಿ ಮತ್ತೆ ಇದು ಅದಕ್ಕೆ ಟ್ರ್ಯಾಕ್ ಉಂಟು ನಮ್ಮ ಹತ್ರ, ಪ್ರತ್ಯೇಕವಾಗಿ ಟ್ರ್ಯಾಕ್ ವ್ಯವಸ್ಥೆ ಮಾಡಿಟ್ಟಿದ್ದೆ. ಆ ಟ್ರ್ಯಾಕಲ್ಲಿ ಅವುಗಳಿಗೆ ಪ್ರಾಕ್ಟೀಸಿಗೋಸ್ಕರ, ಟ್ರಯಲಿಗೋಸ್ಕರ ಅವುಗಳನ್ನ ಓಡಿಸಿ ಅವುಗಳಿಗೆ ಎಕ್ಸಸೈಸ್ ಆಗ್ತದೆ. ಮತ್ತು ಒಂದನೇದಾಗಿ ಅವು ಒಂದೇ ಸಮಾನ ಓಡುವಾಗ ಅವುಗಳಿಗೆ ಇದಾಗ್ತದೆ. ಮತ್ತು ಬೆಳಿಗ್ಗೆ ಡೈಲಿ ಒಂದು ಕೋಣಕ್ಕೆ ಬೆಳಿಗ್ಗೆ ಡೈಲಿ ಎದ್ದು, ಅಂದರೆ ಎಲ್ಲ ಕೋಣಗಳಿಗೆ ಬೇಗ 6 ಗಂಟೆಗೆ ಎದ್ದು ಅವುಗಳಿಗೆ ಹುಲ್ಲು, ಒಣ ಹುಲ್ಲು ಹಾಕಿ ನೀರಿಟ್ಟು ಆಮೇಲೆ ಅವುಗಳಿಗೆ ಹುರುಳಿಡ್ಲಿಕ್ಕಾಗ್ತದೆ. ಹುರುಳಿಟ್ಟು ಆದಮೇಲೆ 8 ಗಂಟೆಯಿಂದ 10 ಗಂಟೆವರೆಗೆ ಅವುಗಳನ್ನು ಹೊರ ಕಟ್ಟಲಿಕ್ಕಾಗ್ತದೆ, ಹೊರ ಕಟ್ಟಬೇಕಾಗ್ತದೆ. ಅವುಗಳಿಗೆ ಬಿಸಿಲು ತಾಗಬೇಕು, ಅಂದರೆ ಬಿಸಿಲು ತಾಗಿದ್ರೆ ಚರ್ಮ ಸ್ವಲ್ಪ ದಪ್ಪ ಆಗ್ತದೆ, ಕಪ್ಪು ಕಲರ್ಗೆ ಇರ್ತದೆ, ಒಂದು ಸನ್ಲೈಟ್ ಅದು ಇದಿರ್ತದೆ. ಅದೇ ರೀತಿ ಮತ್ತೆ 10 ಗಂಟೆ.
ಸಂಜೆ ಬೆಳಗ್ಗೆ ವಾಕಿಂಗ್ ಟ್ರ್ಯಾಕ್ನಲ್ಲಿ ಕೋಣಕ್ಕೆ ವಾಕ್ ಮಾಡಿಸ್ತಾರೆ. ಕೋಣ ಸಾಕುವವರು ಹುರುಳಿ, ಎಣ್ಣೆ, ಕಾಳು ಸೇರಿ ದಿನಕ್ಕೆ 6,000 ರಿಂದ 7,000 ರೂಪಾಯಿ ಕೋಣಗಳ ಖರ್ಚಿಗೆ ಎತ್ತಿಡಬೇಕು. ಅದೆಷ್ಟೇ ಖರ್ಚು ಮಾಡಿದ್ರೂ Kambala ನಡಿಬೇಕಲ್ವಾ ಸ್ವಾಮಿ ಅಂತಾರೆ Kambala ಪ್ರಿಯರು.